ಇನ್ನು ಪೊಲೀಸರ ಲಾಠಿ ಚಾರ್ಜ್ಗೆ ಸಚಿವ ರಾಜಣ್ಣ ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಆದರೆ ಪೊಲೀಸರಿಂದ ಕ್ರಮ ಆಗತ್ತೆ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಿದ್ರೆ ಅನಾಹುತ ಆಗ್ತಿತ್ತು. ಪೊಲೀಸರ ಕ್ರಮವನ್ನ ಸರ್ಕಾರ ಸಮರ್ಥಿಸುತ್ತೆ. ಎಲ್ಲರೂ ಒಪ್ಪುವ ರೀತಿ ಸರ್ಕಾರ ತೀರ್ಮಾನ ಮಾಡತ್ತೆ ಅಂತ ಸಹಕಾರ ಸಚಿವ ರಾಜಣ್ಣ ಅವರು ಹೇಳಿದ್ದಾರೆ.
ಸರ್ಕಾರ ಇರ್ತಕ್ಕಂಥದ್ದು ಸರ್ಕಾರಿ ಆಸ್ತಿ, ಸಾರ್ವಜನಿಕ ಆಸ್ತಿ ಕಾಪಾಡ್ತಕ್ಕಂಥದ್ದು, ಜೊತೆ ಜೊತೆಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನು ಸರ್ಕಾರ, ಯಾವುದೇ ಸರ್ಕಾರ ಇದ್ದರೂ ಕೂಡ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅವರ ಒಂದು ಮೂಲ ಸದುದ್ದೇಶ ಇರ್ತಕ್ಕಂಥದ್ದು. ಸರ್ಕಾರಿ ಆಸ್ತಿಯನ್ನು ನಷ್ಟ ಮಾಡೋದು, ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಾಗ ಪೊಲೀಸರು ಏನು ಕ್ರಮ ತಗೋಬೇಕು ಅದು ತೆಗೆದುಕೊಂಡಿರ್ತಾರೆ. ಅದಕ್ಕೆ ನಾವು ಟೀಕೆ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ರೆ ಸುಮ್ಮನೆ ಊಹೆ ಮಾಡ್ಕೊಳ್ಳೋಣ, ಪೊಲೀಸರು ಏನು ಕ್ರಮ ತಗೊಳ್ಳದೆ ಅವರೆಲ್ಲ ವಿಧಾನಸೌಧಕ್ಕೆ ನುಗ್ಬಿಟ್ಟಿದ್ರೆ ಏನಾಗ್ತಿತ್ತು ಹೇಳಿ ನೋಡೋಣ. ಅದಕ್ಕೆ ಆಗಬೇಕಾಗಿತ್ತು, ಅದು ಅದು ಆಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ಪೊಲೀಸರು ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಕೂಡ ಎಲ್ಲ ಆಗ್ತಾ ಇದ್ದಾವೆ. ಅದ್ರ ಮೇಲೆ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅಂತಾರೆ, ಇನ್ನು ಕೆಲವು ಜನ ಸಂಬಂಧಪಟ್ಟವರನ್ನ ಅಮಾನತಲ್ಲಿ ಇಡಬೇಕು ಅಂತಾರೆ, ಪರಿಹಾರ ಕೊಡಬೇಕು ಅಂತಾರೆ. ಅವೆಲ್ಲ ಚರ್ಚೆಯಲ್ಲಿ ಇದ್ದಾವೆ. ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.